ನಾನು ಜನಪದ ಹಾಡುಗಾರ. ನಾ ಎಷ್ಟ ಸಿನಿಮಾದಾಗ ಮಾಡಿದ್ರು ಕೂಡ ವೇದಿಕೆ ಮೇಲೆ ಸಿನಿಮಾ ಅಂತಕ್ಕಂಥ ಶಬ್ದನ ನಾ ತರಂಗಿಲ್ಲ.
ನೋಡ್ರಿ ಚಪ್ಪಾಳೆ.
ಕಾರಣ ಹೇಳ್ತೇನೆ ಕೇಳ್ರಿ. ಯಾಕೆ ಹೇಳ್ತೇನೆ ಕೇಳ್ರಿ. ಸಿನಿಮಾ ನಮ್ಮ ಸಂಸ್ಕೃತಿ ಅಲ್ಲ. ನಾ ಅಷ್ಟ ಅಪ್ಪಾಗಷ್ಟ ಅಪ್ಪ ಆತನ, ನಮ್ ಬ್ಯಾರೆದವಾಗ ಅಪ್ಪ ಅನ್ನಂಗಿಲ್ಲ. ಅದಕ್ಕೆ ದಯವಿಟ್ಟು ನಾನು ಜನಪದ ಹಾಡಕ್ ಬಂದನಿ. ಡೈಲಾಗ್ ಏನ್ ಡೈಲಾಗ್ ಏನ್ ಪ್ರಯೋಜನ? ಏ ಚೋಟು ಅರೆ ಚೀಲಿಗೆ ಏನಿದೆ ಏನ ಹೌದು ತರನಿದಕ್ಕೆ ಅವೆಲ್ಲ ಅಲ್ಲದ. ಒಳ್ಳೇದನ್ನ ಕೇಳ್ರಿ. ದಯವಿಟ್ಟು ಒಳ್ಳೆ ಕಾರ್ಯಕ್ರಮಕ್ಕೆ ಅವಕಾಶ ಕೊಡ್ರಿ. ನಿಮ್ ಕೈ ಮುಗಿತೇನೆ. ಜೋಗಿ ಬೇಕು ಅಂತಂದ್ರೆ ಆ ಸಿನಿಮಾದ ಈ ನಮ್ಮ ಹುಡುಗರು ಯಾರೇ ಹಾಡ್ತಿದ್ರಂದ್ರೆ, ನಾನು ಹೊಡಿಮಗ ಹೊಡಿಮಗ ಹಾಡಿರ್ತಕ್ಕಂಥ ಮನುಷ್ಯ, ಸಂಚಾಲ ಮಂಚಾಲ ಹಾಡಿರ್ತಕ್ಕಂಥ ಮನುಷ್ಯ. ಸಾಧ್ಯದ್ರೆ ಹೊಡಿಮಗ ಯಾರೇ ಹಾಡ್ತಿದ್ರಂದ್ರೆ ನನ್ ಕೂಡ ನಾನು ಹಾಡ್ತನು. ಆ ನಂತರ ಮುಂದಿನ ಮಾತು. ಈಗ ಕಲಿತ ಹುಡುಗಿಯನ್ನು ನೋಡೋದಕ್ಕಿಂತ ಮುಂಚೆ ಯಾರು ಹಾಡ್ತಾರೆ? ನಾನು ಜನಪದ ಹಾಡುಗಾರ. ನಾ ಎಷ್ಟ ಸಿನಿಮಾದಾಗ ಮಾಡಿದ್ರು ಕೂಡ ವೇದಿಕೆ ಮೇಲೆ ಸಿನಿಮಾ ಅಂತಕ್ಕಂಥ ಶಬ್ದನ ನಾ ತರಂಗಿಲ್ಲ.